ಚಿನ್ನು ಚಿನ್ನು, ಏನಿದು ಏನಿದು ನಿನ್ನ ಸ್ಟೈಲು? ನಾನು ನೋಡಿದ್ರೆ ನಾನು ಹಾಸ್ಪಿಟ್ಲಲ್ಲಿ ಸಾಯ್ತಾ ಇದ್ದೀನಿ, ನಿನಗೆ ಈ ಥರ ಏನೋ ಸ್ಟೈಲ್ ಬೇಕಾ ನಿನಗೆ?
ಅಯ್ಯೋ, ಚೆನ್ನಾಗಿ ಕಾಣ್ತಲ್ವಾ?
ಹಾಂ, ಚೆನ್ನಾಗಿ ಕಾಣ್ತಾ ಇದೆಯಾ, ಚೆನ್ನಾಗಿ ಕಾಣ್ತಾ ಇದೆಯಾ. ನಿಜವಾಗ್ಲೂ ನೀವಿಬ್ಬರು ಈ ಥರ ಮೋಸ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ ನನಗೆ. ಅಲ್ಲ, ನನಗೆ ಏನಿಲ್ಲ ಅಂತಿಲ್ಲ, ಜ್ವರ ಬಾ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಬರೋಣ ಅಂತ ಹೇಳ್ಬಿಟ್ಟು ಬಂದು ಈ ಕೆಲಸ ಮಾಡಿದ್ರಲ್ಲ, ಸರಿ ನೀವು?
ಒಂದೊಳೆ ಸರಿ ಆಯ್ತಲ್ಲ, ಸುಮ್ ಬಾಯಿ ಮುಚ್ಕೊಂಡ್ ಮನೆಗೆ ಹೋದ್ ಏನಂಗತ್ತೆ ನೀನು? ಒಳ್ಳೆ ಹೆಂಗ್ಸ್ನಂಗ್ ಅಳ್ತೀಯಲ್ಲ ನೀನು. ಸರಿ ಬಿಡು, ಮನೇಲೂ ಇರಕ್ ಬಿಡಕ್ಕಿಲ್ಲ, ಇಲ್ಲೂ ಬಂದ್ರೆ ಇಲ್ಲೂ ಇರಕ್ ಬಿಡಕ್ಕಿಲ್ಲ. ಮನ್ಗೋರ್ 16 ಫೋನ್ ಮಾಡ್ತೀಯ, ಬನ್ನಿ ಬನ್ನಿ ಅಂತ ಬಂದ್ರೆ ಹಿಂಗಾಡ್ತೀಯ. ಹಿಂಗಾದ್ರೆ ಹೆಂಗ್ ಮಾಡೋದು? ಏ ನೀನು ಸರಿ ಬಿಡು. ಅಲ್ಲ, ನಿನ್ನ ಹಿಂಗೆ ಹಾಸ್ಪಿಟಲ್ ಬಿದ್ದಿದ್ದಿ ಅನ್ಬಿಟ್ಟು ನಾವು ಉಣ್ಣೋದ್ ಬೇಡ ತಿನ್ನೋದ್ ಬೇಡ ಹಸ್ಕೊಂಡಿರಕ್ಕಾಗದ? ನಿನ್ಗೂ ತಂದಿಲ್ವಾ? ಕೈ ಮಸಾಲ ಊಟ ಮಾಡು. ನೀವು ಊಟ ಮಾಡಿ ಯಾಕೆ ಹಂಗ ಆಡ್ತಾ ಇದ್ದೀರಿ ನೀವು? ಅಲ್ಲ, ಏನಾಗ್ಬಿಡ್ತು ಅಂತ ಮಾತಾಡ್ರು ಸಾಕು, ನನ್ನ ಹೃದಯ ಕೊಡ್ತೀನಿ, ನನ್ನ ಹಾರ್ಟ್ ಕೊಡ್ತೀನಿ ನಿನಗೋಸ್ಕರ ಅಂತಿದ್ರಿ. ಅದಕ್ಕೆ ಹಾರ್ಟ್ ಒಂದೇ ಒಂದು ಅದೇ, ಕಿಡ್ನಿ ಅರೆ ಎರಡವೆ, ಒಂದು ಕೊಟ್ರು ಒಂದು ಕೆ ಉಳ್ಕೋಬೋದಲ್ಲ ಅಂದ್ಬಿಟ್ಟು ಒಂದು ಕಿಡ್ನಿ ಇಸ್ಕೊಂಡ್ರೆ ಏನು ಹಿಂಗಾಡಿರಿ?
ಏನು ಡೈಲಾಗ್ ಹೊಡೆದ್ರೆ ಅದನ್ನೇ ನೀವು ನಿಜ ಮಾಡ್ಕೊಂಡು ನನ್ನ ಈ ಪರಿಸ್ಥಿತಿ ತಗೊಂಡು ಈ ಥರ ಪರಿಸ್ಥಿತಿ ತಂದಾಕ್ಬಿಟ್ರಲ್ಲ ನನ್ನ. ಹಾಂ, ನೀವು ಸೋಕೆ ಮಾಡೋಕೆ ಸಲುವಾಗಿ ನನ್ನ ಕಿಡ್ನಿ ಮಾರಿಸಿದ್ರ? ನಿಮ್ಮೊಳಗೆ ಒಬ್ಬೊಬ್ಬರು ಮಾರ್ಕೋಬೇಕಾಗಿತ್ತು ನನ್ನ ಕಿಡ್ನಿನ.
ಸರಿ ಕಂದ್ಬಿಡು ನೀನುವೆ. ನಾವು ಕಿಡ್ನಿ ಮಾರ್ಕೊಬಿಟ್ರೆ ಅದಂಗೆ ನಮ್ಮವು ನನ್ಗೆ ವಯಸ್ಸಾಗದೆ, ನನ್ನ ಮಗಳು ಇನ್ನು ಬಾಯಾಳಿ ಬದುಕಬೇಕಾದವಳು. ನಿನಗೆ ಮಧ್ಯಂತರದಲ್ಲಿ ಇದೆಯಲ್ಲ, ನಿನಗೆ ಸರಿ ಆಯ್ತದೆ ಬಿಡು. ಒಂದು ಕಿಡ್ನಿ ಇದ್ರು ಚೆನ್ನಾಗಿರ್ಬೋದಂತಲ್ಲ. ಓ ಸರಿ ಬಿಡು, ಪಾಪ ಯಾರೋ ವಯಸ್ಸಾಯಕ್ಕೆ ಬಂದಿದ್ದ, ಅವನ ಜೀವ ಉಳ್ಸೋದು ಮುಖ್ಯ ಆಗಿತ್ತು, ನಿಂದೊಂದು ಕಿಡ್ನಿ ಮುಖ್ಯವ. ಈಗ ದುಡ್ಡು ಕಾಸೆಲ್ಲ ಅಚ್ಚುಕಟ್ಟಾಗದಲ್ಲ, ಉಣ್ಕೊಂಡ್ ತಿನ್ಕೊಂಡು ಆರಾಮಾಗಿರು.
ಆರಾಮಾಗಿರ್ತಾರೆ? ಏನು ಆರಾಮಾಗಿರ್ತಾರೆ? ನನ್ನ ದುಡ್ಡೆಲ್ಲ ತಗೊಂಡು ನೀವು ಮಜಾ ಮಾಡ್ತಾ ಇದ್ದೀರಾ. ಅದೇನು ದುಡ್ಡು, ಕಾರು ಅವೇನಿದೆಯೋ ಎಲ್ಲ ದುಡ್ಡು ನನಗೆ ಬಂದ್ಬಿಡ್ಬೇಕು.
ಕೊಡೋದು ಅಂತಿದ್ದೋ ಕೊಡೋದು ಅಂತಿದ್ದೆ ಕಣಪ್ಪ ನೋಡು. ಅಲ್ಲ, ಎಡ್ತಿರ್ಗೋಸ್ಕರ ಏನೇನು ತ್ಯಾಗ ಮಾಡೋರು, ದೊಡ್ಡ ದೊಡ್ಡ ತಾಜ್ ಮಹಲು ಅದು ಇದು ಅಂತ ಎಷ್ಟೆಲ್ಲ ಮಾಡೋರೆ ದೊಡ್ಡವರು, ಪ್ರೀತಿಗೋಸ್ಕರ ಅಷ್ಟೆಲ್ಲ ಮಾಡೋರೆ ನೋಡು. ನೀನು ಮೊದಲೇ ಮೊದಲು ಎರಡು ಮದುವೆ ಆಗಿದೆ ಅಂತ ಗೊತ್ತಿದ್ರು ನನ್ನ ಮಗಳು ನೀನು ಇಷ್ಟಪಟ್ಕೊಂಡು ಮದುವೆ ಆದ್ಲಲ್ಲ ಅಕ್ಕ. ಸರಿ ಅದೊಂದು ಕಥ ಹಾಕು. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀನಿ ನೋಡು. ಪರವಾಗಿಲ್ಲ, ನೀನು ಎಲ್ಲಾರೇ ನನ್ನ ಹೆಂಡ್ತಿ ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತಾರೆ. ಅವ್ಳು ಸೋಕೆಗಿರೋದು ನೋಡಿದ್ರು ಒಟ್ಟು ಕತಿ ಅಲ್ಲಿ ನೀನು ಯಾವ ಗಂಟು ಕೆಟ್ಟದೆ ನೀನು?
ನೋಡಿ, ನೀವು ಮಾತಾಡಬೇಡಿ. ನೀವು ನನಗೆ ನಿಮ್ಮ ಹತ್ರ ಮಾತಾಡೋಕೆ ಇಷ್ಟನೇ ಇಲ್ಲ ನನಗೆ. ಇವತ್ತು ನಾನು ಎಷ್ಟು ನೋವಲ್ಲಿದ್ದೀನಿ ಗೊತ್ತಾ? ನಿಜಕ್ಕೂ ನಿಮ್ಗೆ ದೇವರು ಒಳ್ಳೇದು ಮಾಡಲ್ಲ.
ಅಯ್ಯೋ ಸರಿ ಕಂತ ಹಾಕತ್ತಾಗೆ ಇವಂದೊಳೆ ಸರಿ ಆಯ್ತಲ್ಲ, ಅದಕ್ಕೆ 16 ಸತಿ ಫೋನ್ ಮಾಡಿ ಮಾಡಿ ಬನ್ನಿ ಬನ್ನಿ ಅಂತಿದ್ದೆ ತಲ್ ತಿನ್ನಕ್ಕೆ. ಬಂದ್ರೆ ಹಿಂಗಾಡ್ತೀಯೇ, ಬರ್ದವ್ರೆ ಹಂಗಾಡ್ತೀಯೇ, ಬರ್ನಿವಲ್ಲ ಬರ್ನಿವಲ್ಲ ಅಂತೀಯೇ. ಸುಮ್ಮನೆ ಮುತ್ತಿಗ ಮುಚ್ಕ ಮನಿಕಬೇಕು.
ನೋಡಿ, ನೀವು ಮಾತಾಡಬೇಡಿ, ನೀವು ಮಾತಾಡಲೇಬೇಡಿ ನೀವು.
ಯಾಕೆ ಮಾತಾಡ್ಬಾರ್ದು, ಯಾಕೆ ಮಾತಾಡ್ಬಾರ್ದು ಅಂತ ಮತ್ತೆ ನೀನೇ ಕೇಳ್ತಿದ್ದೆ. ನಾನು ಹೃದಯ ಬೇಕಾ ಕಿತ್ಕೊಡ್ತೀನಿ, ನಾನು ಹಾಲ್ಟ ಕಿತ್ಕೊಡ್ತೀನಿ ಅಂತಿದ್ದೆ. ಒಂದು ಕಿಡ್ನಿ ಕೊಟ್ಟಿರೋದಕ್ಕೆ ಹಿಂಗೆ ಓವರಾಗಾಡ್ತೀಯೇ?
ಏನೋ ಡೈಲಾಗ್ ಹೊಡಿತೀವಪ್ಪ, ಅದನ್ನೇ ಈ ಥರ ನಿಜ ಅನ್ಕೊಳ್ಳೋದಾ?
ಹಾಂ, ನಾವಂಗೆ ನಿಜ ಅಂತಾನೆ ಅನ್ಕೊಳ್ಳೋದು. ಹೃದಯನೇ ಕಿತ್ಕೊಡ್ಬೇಕಾದ್ರೆ ಒಂದು ಕಿಡ್ನಿ ಕಿತ್ಕೊಂಡ್ರೆ ಏನೋ ಅನ್ಕೊಳಕಿಲ್ಲ ನಾನು ಅಳಿಮಯ್ಯ ಅನ್ಕೊಂಡು ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ನಾವೊಂದು ಕಿಡ್ನಿ ಕಿತ್ಕೊಂಡಿವಿ, ಸರಿಯಾ? ಸುಮ್ಮನೆ ತ್ಯಾಪ್ಗೆ ಇರೋದು ಕಲಿ ನೀನು, ಜಾಸ್ತಿ ಮಾತಾಡಬೇಡ.
ನಿಜ ಹೇಳ್ಬೇಕು ಅಂದರೆ ನಮ್ಮ ಕಾಳಹತ್ತಿರ ದೇವರು ಅಂತ ಹೇಳ್ಬೇಕು ನಿಮ್ಗಿಂತ. ಎಷ್ಟೊಂದು ಒಳ್ಳೇದು ಅಯ್ಯಮ್ಮ, ಎಷ್ಟು ದಿನ ನನಗೆ ಬೆಣ್ಣೆ ತುಪ್ಪನೇ ತಂದು ಹಾಕಿದೆ, ನನ್ನ ಮೈಯ ಚೆನ್ನಾಗಿರಲಿ ಅಂದ್ಬಿಟ್ಟು. ನಿಮಗೆ ಮನ್ಸತ್ವ ಇಲ್ವಾ ನಿಮಗೆ? ಥೂ, ಯಾವ ಥರ ಹೇಳ್ತಾ ಇದ್ದೀರಾ ನೋಡಿ. ನಮ್ಮ ಕಾಳತಿ ಎಷ್ಟು ಒಳ್ಳೆಯವರಾಗಿದ್ರು, ನನ್ನ ಅಳಿಮಯ್ಯ ಅಂತ ಅಷ್ಟು ಪ್ರೀತಿಸ್ತಿದ್ರು. ಅಯ್ಯೋ, ಅವ್ರ ಪ್ರೀತಿಯೆಲ್ಲ ಕಳ್ಕೊಬಿಟ್ಟೆ ನಾನು. ಅಯ್ಯೋ.
ಈಗಲೂ ಏನಾಗಿದೆ ಅದು? ಹೋಗ್ಬಿಡು ಅಲ್ಲಿಗೆ.
ನನ್ ನಿನ್ ಗುಟ್ಲೆ ಬರ್ಬೇಕು ಅನ್ಕೊಂಡಿದ್ನಾ? ಹೋಗು ಹೋಗು, ಈಗ್ಲೂ ಹೋಗು. ಏನ್ ನಿನ್ನಿಂದ ಏನಿಲ್ಲ ಬೆಳ್ಕರಿತಲ್ಲ ಕತೆ. ಇದೊಳ್ಳೆ ಸರಿ ಐತಲ್ಲ. ಓ ಏನೋ ಓಲಿಚೆ ಪಾಪ ಅಂತ ನೋಡು. ನಾವಿಷ್ಟೆಲ್ಲ ಮಾಡಿದ್ರು ನಮ್ದು ಮಾಡಿದ್ರು ಅಂತ ಗೊತ್ತಿಲ್ಲ. ಅವಳು ನೆನ್ಸ್ಕೊಂಡು ಅಳ್ತಾವನೆ, ನೆನ್ಸ್ಕೊಂಡು ಹೋಗು, ಅವಳನ್ನೇ ಕರ್ಸ್ಕೊಂಡು ಹೋಗು. ಅದಕ್ಕೆ ನೀನು ಹಾಸ್ಪಿಟ್ಲಲ್ಲಿ ಬಿಲ್ ಕಟ್ತಂಗೆ ಓಡೋಗಿದ್ದು. ಇನ್ನೊಂದು ಬಿಲ್ ಕಟ್ಬಿಟ್ಟು ಮನೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಇನ್ನೆಷ್ಟು ಮಟ್ಟಿಗೆ ವಾಲಾಡು ವಾಲೆ ಕಳ್ಕೊಬಿಡಿವೋ ಅತ್ತೆಮ್ಮ ಎರ್ತಿ ಅನ್ಕೊಂಡು. ಅಯ್ಯೋ ಹೋಗು, ನಾವೆಷ್ಟು ಮಾಡಿದವೋ, ನಾವು ಮಾಡಿರೋ ನಿನ್ ಕಂಡು ಬರೋಕಿಲ್ಲ. ನೀನು ಎರ್ತಿನುವೆ ನಿಮ್ಮ ಅತ್ತು ಮಾಡ್ಬಿಟ್ಟಿದ್ರಲ್ಲ, ಅದು ಮಾತ್ರ ಕಂಡು ಬರ್ತದೆ. ನಾವು ಮಾಡಿದ್ದು ಕಂಡು ಬರೋಕಿಲ್ಲ ಅಲ್ವಾ? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ, ಪರವಾಗಿಲ್ಲ. ನಿನ್ನೇನೋ ಅನ್ಕೊಬಿಟ್ಟಿದೆ.
ನೀವು ನೋಡು, ನಿಮ್ಮ ಅಮ್ಮ ಯಾವ ಥರ ಮಾತಾಡ್ತಾ ಇದ್ದಾರೆ.
ಅಯ್ಯೋ ಥು, ಇದೇ ನಿಂಗೆ ತಲೆನೋವು ಹಿಂಗೆ ನಮಗೆ. ಅಲ್ಲ, ಬಾಬಾ ಅನ್ನೋದು ಇಲ್ಲಿ ಬಂದ್ರೆ ಹಿಂಗೆ ಗೋಳಾಡ್ತೀಯಲ್ಲ ನೀನು. ಏನು ನೀನ್ ಹೇಳಿಕ್ತಾನೆ ಹೃದಯ ಬೇಕಾ ಕಿತ್ಕೋತೀನಿ ಕಿತ್ಕೊಡ್ತೀನಿ ಕಿತ್ಕೊಡ್ತೀನಿ ನೀನು ಕೇಳಿದ್ರೆ ಅಂತಿದ್ದೆ. ಏನು ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ಹೋದ್ರು ಆಯ್ತದಪ್ಪ ಒಂದು ಕಿಡ್ನಿ ಇನ್ನೊಂದು ಇಲ್ವಾ? ಏನೋಡ ಅದನ್ನೇ ಹಿಂಗೆ ಆಡ್ತೀಯ ನೀನು? ಥೂ, ಅಯ್ಯಪ್ಪ, ಇಂಥ ಜನಗಳು ನಾನು ಎಲ್ಲೂ ನೋಡಿಲ್ಲ ಕಣಪ್ಪ ನನಗೆ ನಿಜಕ್ಕೂ. ಎತ್ತಿರ್ಗೋಸ್ಕರ ಏನೇನು ತ್ಯಾಗ ಮಾಡೋರೋ, ನೀನೇನು ಹಿಂಗಾಡಿಯ ನೀನು? ಈಗೇನೀಗ ಈಗ ಈಗ ಏನು ಮಾಡಬೇಕು ಅಂದ್ಬಿಟ್ಟು.
ನಿಜವಾಗ್ಲೂ ಏನು ಮಾಡಬೇಡಿ ನೀವು, ಏನು ಮಾಡಬೇಡಿ. ನೀವಿಬ್ಬರು ಇಂಥ ಕಳ್ಳರು ಅಂತ ಗೊತ್ತಿತ್ತಿಲ್ಲ. ಏನೇನೋ ಕದೀತಾರೆ, ಚಿನ್ನ ಒಡವೆ ದುಡ್ಡು ಕದೀತಾರೆ. ನೀವು ಕಿಡ್ನಿ ಕಳ್ಳರು, ನಿಜಕ್ಕೂ ನೀವು ಕಿಡ್ನಿ ಕಳ್ಳರು, ಫ್ರಾಡ್ಗಳು, ದೊಡ್ಡ ಫ್ರಾಡ್ಗಳು ನೀವು.
ಹೇಳ್ಸ್ಬಿಡ್ತೀನಿ. ಪ್ರಾಡು ಗಿಡು ಅಂದ್ರೆ ಏನು ಅನ್ಕೊಬಿಟ್ಟಿದ್ದೀನಿ ನಮ್ಮನ್ನ ನೀನು? ಓ ಇದೊಳ್ಳೆ ಸರಿ ಆಯ್ತಪ್ಪ, ಪ್ರಾಡ್ ಅಂತ ಪ್ರಾಡು. ನೀನ್ ಯಾವಂದ್ಲ ಹೇಳಕ್ ಹೇಳ್ದನು? ನಾನು ಹೃದಯ ಬೇಕಾದ್ರೆ ಕೊಟ್ಬಿಡ್ತೀನಿ ಚಿನ್ನು ಕೇಳಿದ್ರೆ ಅಂತಿದೆ. ಮತ್ತೆ ಒಂದೇ ಒಂದು ಹೃದಯ ಇರೋದು, ಅದೇನು ಕಿತ್ಕೊಬಿಟ್ರೆ ಸತ್ಕಿತ್ತೋದನ್ನ ನಳಿಮೈ ಅಂದ್ಬಿಟ್ಟು ಒಂದು ಕಿಡ್ನಿ ಕಿತ್ಕೊಂಡಪ್ಪ. ಓ ಇದೊಳ್ಳೆ ಸರಿ ಆಯ್ತಪ್ಪ ನಿಂದು ಒಳೆಯ, ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು ನೀನುವೇ. ಅಯ್ಯ ಹೋಗೋಗು.
ನಿಜವಾಗ್ಲೂ ನಿಮ್ಮ ನಂಬಿ ನಾನು ಹಾಸ್ಪಿಟ್ಲಿಗೆ ಬರ್ಬಾರ್ದಾಗಿತ್ತು. ಜ್ವರ ಇಲ್ಲದೋದ್ರು ಜ್ವರ ಇದೆ ಜ್ವರ ಇದೆ ನಿನಗೆ ನಡಿ ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು ನನಗೆ ಈ ಥರ ಮಾಡಿಬಿಟ್ರಲ್ಲ ನೀವು. ನನ್ನ ಕಿಡ್ನಿನ ಮಾರ್ಕೊಂಡು ತಿನ್ಕೊಬಿಟ್ರಲ್ಲ ನೀವು. ಅವ್ರು ಒಳ್ಳೇದು ಮಾಡಲ್ಲ ನಿಮಗೆ, ಒಳ್ಳೇದು ಮಾಡ್ತಾರೆ ನಿಮಗೆ ದೇವರು, ನಿಜಕ್ಕೂ ಒಳ್ಳೇದು ಮಾಡಲ್ಲ.
ಅಯ್ಯೋ ಅಯ್ಯೋ, ದೇವ್ರೋಗ್ತಾನೆ ಉದ್ರು ಬಂದವನಲ್ಲ ಇವನು. ಸಾಪ ಆಗ್ತಾನೆ ಕೆಟ್ಟದಾಗ್ಬಿಡ್ತಿತ್ತು ನಮಗೆ. ಕುತ್ಕೊಳ್ಳ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ. ಅವ್ರ ಕಥೆ ಜಾಸ್ತಿಯಾ ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಓ ಏನೋ ಮಾತಾಡಿ ಅಂತ ಸುಮ್ಬಿಟ್ಟಿರತ್ಕ. ಏನಾರು ಹೆಂಗ್ ಮಾತಾಡಿಯ ನೀನು? ನೀನೇ ಸರಿಯಾಗಿ ಮಾತ್ಕೊಳ್ತೀರ ನೀನು? ಓ ಏ ಓಲಿ ಅಂತ ಸುಮ್ಮನಿರತ್ಕೇನೋ. ಇಳ್ಸೂರಿ ಹೆಂಗ್ ಇಳಿಸ್ತೀನಿ ಅಂತ ಗೊತ್ತಿಲ್ಲ ಮರುವದೆ ನಿನಗೆ. ಪರವಾಗಿಲ್ಲ, ಹೆಂಗ್ ಮಾತಾಡ್ತಾನ ನೋಡು. ಹೇಳಿದ್ನ ಹೇಳ್ಕೊಂಡು 16 ಸತಿ ಹೇಳ್ತಾರೆ. ತಿಗ ಮುಚ್ಕೊಂಡು ಸುಮ್ಮನಿರತ್ಕಲಿ ನೀನು. ಈಗೇನೋ ಆಗ್ಬಾರ್ದಾಗಿಲ್ಲ ನಿನಗೆ. ಓ ನಾ ಸಾಲ ಮಾಡ್ಕೊಬಿಟ್ಟಿದ್ನಲ್ಲ, ನನ್ ನಾಚ್ಕಾಯ್ತಿದ್ದಿಲ್ಲ, ಊರಲ್ಲೆಲ್ಲ ಆಡ್ಕತ್ತಿದ್ರು. ಈಗ ಯಾರ ಸಾಲ ತೀರ್ಸಿನಿ ಈಗ? ಓ ಸರಿ ಬಿಡು, ನಿಮ್ಮ ಸಾಲದ ಜವಾಬ್ದಾರಿ ನಂದು ಕಣತೆ, ನಾನು ತೀರ್ಸ್ಕೊಡ್ತೀನಿ ಅಂತ ಅಂದೆ ತಾನೇ. ಈಗ ನೀನೇ ಸಾಲ ತೀರ್ಸ್ದಂಗೆ ಐತಲ್ಲ ಬಿಡು.
ಕೆಲಸ ಮಾಡಿ ತೀರಿಸ್ತಿದ್ದೆ ನಾನು, ಈ ಥರ ಎಲ್ಲ ಮಾಡ್ತಾರಾ? ಕೆಲಸ ಮಾಡ್ಬಿಟ್ಟು ನಾನು ತೀರ್ಸ್ಕೊಡ್ತೀನಿ ಅಂತ ಹೇಳಿತಿಲ್ವಾ? ಕದ್ದು ನನ್ನ ಕಿಡ್ನಿ ಕತ್ಕೊಂಡ್ರಲ್ಲ ನೀವು, ಒಳ್ಳೇದಾಗುತ್ತೆ, ದೇವರು ಒಳ್ಳೇದು ಮಾಡ್ತಾರೆ ನಿಮಗೆ. ನಿಜವಾಗ್ಲೂ ನಿಮ್ಗೆ ಒಳ್ಳೇದಾಗಲ್ಲ.
ಅಯ್ಯೋ ಥೂ, ತಲೆ ನೋವು ಕಣಪ್ಪ. ಅಯ್ಯಪ್ಪ ಭಗವಂತ ನಡಿ. ಏನು ವಾಸನ, ಹಾಸ್ಪಿಟ್ಲ್ ವಾಸನೆ ಕುಡಿಯೋಕೆ ಐಕಲ್ಲ ಕಣಮ್ಮ, ನನಗಂತೂ ತಲೆ ಸುತ್ತುತ್ತದೆ. ಹೋಗದ, ಇವನ್ ಬಂದ್ರೆ ಇಲ್ಲಿ ಪುರಾಣ ಮಾಡ್ಕೊಂಡು ನಿಂತ್ಕೊತಾನೆ, ಇವನ್ನೇನು ಕಾಯ್ಕೊಂಡು ಕೂತ್ಕೊಂಡು? ಹಾಸ್ಪಿಟ್ಲಿಗೆ ಯಾರಿಗಾರ ಒಬ್ಳು ನರ್ಸ್ ನೇಮ್ಸಿದ್ರೆ ನೋಡ್ಕತ್ತಾಳಂತೆ. ನಡಿ ಹೋಗದ, ಇವನು ಬೇರೆ ಕಾಯ್ಕೊಂಡು ಕೂತ್ಕೊಳ್ಳಿವೆ.
ನಿಮ್ಮ ಜನ್ಮಕ್ಕೆ ದೇವ್ರು ಒಳ್ಳೇದು ಮಾಡ್ತಾನ ನಿಮ್ಮನ್ನ.
ಇಳಿಸ್ಬಿಡ್ತೀನಿ ಮರ್ವಾದಿಯ, ಏನ್ ಮಾತಾಡ್ತೀರಿ ನೀನು? ಹಿರಿಯರು ಕಿರಿಯರು ಅಂತ ನೋಡ್ಕೊಂಡ್ ಮಾತಾಡ್ ನೀನು. ಓ, ಬಿದ್ದಿರಂಗ್ ಬಿಸಿನೀರು ಕೊಟ್ರೆ ಎದ್ ಬಂದೆ, ಅದು ಓದಿತಿದ್ರ ಅಂತ ಆಯ್ತು ಇವನ್ ಕತೆ. ಯಾವ ಥರ ಆಡ್ತಾನ ನೋಡು. ಓ, ಈ ದುರಂಕಾರಕ್ಕೆ ಬೆಂಕಿ ಕಣ್ಣಿನ. ಏ ಬಾಚಿನು, ಇವಂದೇನು ನಮ್ಗೇನು? ಏ, ನರ್ಸ್ಗೆ ಹೇಳ್ಬಿಟ್ಟು ಹೋಯ್ತೀವಿ, ನೋಡ್ಕೊತಾರೆ. ಹುಷಾರಾಗ ಗಂಟು ಬಿದ್ದಿರೋ ಹಾಸ್ಪಿಟ್ಲಲ್ಲಿ, ಜಾಸ್ತಿ ಇದು ಮಾಡ್ಬೇಡ ನೀನು. ಬಾಚಿನು, ಇವನ್ ಕುಟೇನ್ ಮಾತು.
ಚಿನ್ನು, ನೋಡಿ, ಹೋಗ್ಬೇಡಿ ಪ್ಲೀಸ್, ನಾನು ಬಿಟ್ಬಿಟ್ಟು ಹೋಗ್ಬೇಡಿ. ಇವಾಗ ಕಿಡ್ನಿ ಕಿತ್ಕೊಂಡು ನಾನು ಬಿಟ್ಬಿಟ್ಟು ಹೋದ್ರೆ ದೇವ್ರು ಒಳ್ಳೇದು ಕೊಡಲ್ಲ ನಿಮಗೆ.
ಇದೊಳ್ಳೆ ಸರಿ ಆಯ್ತು, ನೀವೇ ತಾನೇ ಹೇಳ್ತಿದ್ದಿದ್ದು, ನಮ್ದು ಏನ್ ತಪ್ಪಿದದು? ಮಾತೆ ತರ ಸಾಕು, ನನ್ನ ಹೃದಯನೇ ಕೊಡ್ತೀನಿ, ನನ್ನ ಆಲ್ಟ್ನೇ ಕೊಡ್ತೀನಿ ನಿನಗೋಸ್ಕರ ಅಂತಿದ್ರಿ. ಒಂದೇ ಒಂದು ಕಿಡ್ನಿ ಕಿತ್ಕೊಂಡಿರೋದಕ್ಕೆ ಹಿಂಗೆ ಆಡ್ತಿರಲ್ಲ ನೀವು, ಸರಿಯಾ ನೀವು? ಏಯ್, ಸರಿ ಬಿಡಿ, ಹಂಗಾರೆ ನಿಮ್ಗೆ ನಾನು ಕಂಡ್ರೆ ಇಷ್ಟನೇ ಇಲ್ಲ ಅನಿಸ್ತದೆ.
ಏನು ಹೇಳ್ತಿದ್ದೀ ಚಿನ್ನು, ಏನು ಹೇಳ್ತಿದ್ಯಾ? ಇಬ್ಬರಲ್ಲಿ ತಿನ್ಬಿಟ್ಬಿಟ್ಟು ನೀನು ಹಿಂದೆ ಬಂದೆ. ಏನಕ್ಕೆ ಬಂದೆ ನಾನು? ಏನಕ್ಕೆ ಬಂದೆ ಹೇಳು? ಎಷ್ಟು ಕಷ್ಟಪಟ್ಟಿದ್ದೀನಿ ಹೇಳು ನಿನಗೋಸ್ಕರ. ಇಷ್ಟ ಇಲ್ಲದೆ ಹೋಗಿ ನಾನು ಅಷ್ಟೆಲ್ಲ ಕಷ್ಟಪಡೋಕ್ಕಾಗ್ತಿತ್ತಾ? ಸ್ವಲ್ಪ ಅರ್ಥ ಮಾಡ್ಕೋ. ನಿಮ್ಮ ಅಮ್ಮನ ಜೊತೆ ಸೇರ್ಕೊಂಡು ನೀನು ಹಾಳಾಗ್ಬೇಡ ನೀನು.
ಆ, ನಮ್ಮ ಅಮ್ಮನ್ನೇ ಕೆಟ್ಟವಳು ಅಂದೀಯ ನೀನು? ಹಾಳು ಮಾಡಕ್ ನಮ್ಮಮ್ಮ ನನ್ನ ಹಾಳು ಮಾಡೋದ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀನಿ ನೀನು. ಓ, ಪರವಾಗಿಲ್ವಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡು ಬಿತ್ಕೋ. ನರ್ಸ್ ನೇಮ್ಸಿವಿ, ಅವ್ರು ನೋಡ್ಕೊತಾರೆ. ನನಗೆ ಫೋನ್ ಗೀನ್ ಮಾಡ್ಬೇಡ ಜಾಸ್ತಿ ನೀನು. ನನಗೆ ಹುಷಾರಿಲ್ದಂಗೆ ತಲೆ ಸುತ್ತ ಕುಂತದೆ. ನೀನೊಳೆ ಬಂದು ಬಂದು ಫೋನ್ ಮಾಡಿ ಮಾಡಿ ನನ್ನ ತಲೆ ತಿಂತೀಯಲ್ಲ.
ಏನು ಹೇಳ್ತಾ ಇದೀಯಾ? ಹುಷಾರಿಲ್ವಾ? ಈ ಥರ ಇದೆಯಾ? ಹುಷಾರಿಲ್ಲೋ ಥರ ಇದೆಯಾ ನೀನು?
ಇದೇ ನಿಂಗೆ ಕಣ್ಣಾಗ್ತಾ ಇದೀನಿ ನೀನು. ಸರಿ ಬಿಡು, ಎಲ್ಲಾರು ನಾನು ಹೇಳ್ತಿ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತಾರೆ, ಹಿಂಗೆ ಕರುಗಳು ಬುದ್ಧಿ ಕಲ್ತಿದ್ಯಲ್ಲ. ಆಯ್ತು, ನಿನ್ಗೆ ಹೇಳ್ತೇನಿಲ್ಲ, ನನಗೆ ಬುದ್ಧಿ ಇಲ್ಲ. ಅದೇ ನರ್ಸ್ ನೇಮ್ಸಿರ್ತೀವಿ, ಮುಚ್ಕೊಂಡು ಹುಷಾರಾಗಂಟಿರು ಹಾಸ್ಪಿಟ್ಲಲ್ಲಿ, ಜಾಸ್ತಿ ಮಾತಾಡಬೇಡ.
Chinnu, don't go. Chinnu, don't go Chinnu.
ಮುಚ್ಕೊ ಬನ್ನಿಕೋ ಕತೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.